ಬೆಂಗಳೂರು ಉತ್ತರ ವಿವಿಯಲ್ಲಿ ಆಡಳಿತ ಅವ್ಯವಸ್ಥೆ ಯಾವ ರೀತಿಯಾಗಿದೆ ಅನ್ನೋದನ್ನ ಇಂಚಿಂಚು ಮಾಹಿತಿಯನ್ನು ಬಿಚ್ಚಿಡ್ತೀವಿ. ಶಿಕ್ಷಣ ಸಚಿವರು ಇದನ್ನ ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ಉನ್ನತ ಶಿಕ್ಷಣ ಸಚಿವರು ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು, ಇನ್ಫ್ಯಾಕ್ಟ್ ಮಾಡೋ ತನಕ ಬಿಡೋದಿಲ್ಲ. ಉನ್ನತ ಶಿಕ್ಷಣ ಸಚಿವರ ಈ ಸ್ಟೋರಿಯನ್ನ ನೋಡಲೇಬೇಕಾಗತ್ತೆ. ಪತ್ರಿಕೋದ್ಯಮ ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಅಲ್ಲಿರುವಂತಹ ಅಧಿಕಾರಿಗಳು ಚೆಲ್ಲಾಟವನ್ನು ಆಡ್ತಿದ್ದಾರೆ. ಪ್ರವೇಶ ಪತ್ರವು ಕೊಡ್ತಾ ಇಲ್ಲ ಅಂತೆ, ಹಾಜರಾತಿನೂ ಕೊಡ್ತಾ ಇಲ್ಲ. ಹಾಗಾಗಿ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ. ಹಾಲ್ ಟಿಕೆಟ್ ಅನ್ನ ಈ ಕೋಲಾರದ ಬೆಂಗಳೂರು ವಿವಿ ಇದೆಯಲ್ಲ, ಅಲ್ಲಿರುವಂತಹ ಅಧಿಕಾರಿಗಳು, ಶಿಕ್ಷಕರು ನಾಟಕ ಆಡ್ಕೊಂಡಿದ್ದಾರೆ. ಬರುವಂತ ವಿದ್ಯಾರ್ಥಿಗಳಿಗೆ ಹಂಗೆ ವಾಪಸ್ ಕಳಿಸ್ತಾ ಇದ್ದಾರಂತೆ. ಸರಿಯಾದ ರೀತಿಯಲ್ಲಿ ಅಲ್ಲಿ ಹಾಜರಾತಿ ಇಲ್ಲ ಅಂತೇಳಿ ಮಕ್ಕಳು ಹೋಗ್ತಾ ಇದ್ರು ಕೂಡ ಹಾಜರಾತಿ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪ. ಈಗ ಹಾಲ್ ಟಿಕೆಟ್ ಪಡೆಯಲು ಕಾಲೇಜಿಗೆ ತೆರಳಿರುವಂತ ಸ್ಟೂಡೆಂಟ್ಸ್ಗೆ ಶಾಕ್ ಎದುರಾಗತ್ತೆ. ಪತ್ರಿಕೋದ್ಯಮದ 15 ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಚೆಲ್ಲಾಟ ಆಡ್ತಾ ಇರುವಂತ ಬೆಂಗಳೂರು ವಿವಿ, ಕೋಲಾರದ ಬೆಂಗಳೂರು ವಿವಿ ಪತ್ರಿಕೋದ್ಯಮ ವಿಭಾಗ ನಿರ್ದೇಶಕರು ಜೊತೆಗೆ ಸಂಯೋಜಕರು ಗೈರಾಗಿದ್ದಾರೆ. ಇವತ್ತು ವಿಭಾಗ ಮುಚ್ಚಲು ಷಡ್ಯಂತ್ರ ನಡೀತಾ ಇದೆ ಅಂತ ಪಾಪ ವಿದ್ಯಾರ್ಥಿಗಳು ಆರೋಪವನ್ನು ಮಾಡಿದ್ದಾರೆ. ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಎಕ್ಸಾಮ್ ಇದೆ, ಅಲ್ಲಿ ಎಕ್ಸಾಮ್ ಬರಿಬೇಕು ಅಂತಂದ್ರೆ ಹಾಲ್ ಟಿಕೆಟ್ ಬೇಕು, ಅದನ್ನೇ ಕೊಡ್ತಾ ಇಲ್ಲ. ಇಲ್ಲಿ ಉತ್ತರ ವಿವಿ ವಿಸಿ ಪ್ರೊಫೆಸರ್ ಆಗಿರುವಂತಹ ನಿರಂಜನ್ ವನಲಿ ಅವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಆಕ್ರೋಶ ಆರೋಪ. ಈ ರೀತಿಯಾಗಿ ಮಕ್ಕಳ ಜೊತೆ ಅಲ್ಲಿರುವಂತಹ ಶಿಕ್ಷಣ ಅಧಿಕಾರಿಗಳು ಚೆಲ್ಲಾಟವನ್ನು ಆಡ್ತಿದ್ದಾರೆ ಅಂತೇಳಿ ಪ್ರವೇಶ ಪತ್ರ ಅಂತೂ ಕೊಡ್ತಾ ಇಲ್ಲ, ಜೊತೆಗೆ ಹಾಜರಾತಿನೂ ಕೂಡ ಕೊಡ್ತಾ ಇಲ್ಲ ಅಂತೆ. ಅಂದ್ರೆ ಅಲ್ಲಿ ಬರುವಂತ ಮಕ್ಕಳಿಗೆ ನೀವು ಹಾಜರಾತಿನೇ ಇಲ್ಲ, ನಾವ್ಯಾಕೆ ಕೊಡಬೇಕು ಅಂತ. ಎಕ್ಸಾಮ್ ಟೈಮಲ್ಲಿ ಈ ರೀತಿಯಾಗಿ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ. ಪ್ರಥಮ ಹಾಗೂ ದ್ವಿತೀಯ ವರ್ಷದ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿದ್ಯಾರ್ಥಿಗಳೇ ಆಗ್ತಾ ಇರುವಂತ ಸಂಕಷ್ಟ ಇದೆ. ಪ್ರವೇಶ ಪತ್ರ ಹಾಗೂ ಹಾಜರಾತಿ ನೀಡ್ತಾನೆ ಇಲ್ಲ. ವಿಬಿ ಮೌಲ್ಯಮಾಪನ ಕುಲಸಚಿವ ಜೊತೆಗೆ ಆಡಳಿತ ಕುಲಸಚಿವರಿಗೆ ಪತ್ರ ಕೂಡ ಬರೆಯಲಾಗಿದೆ ಅಂತೆ. ಈಗಾಗಲೇ ವಿದ್ಯಾರ್ಥಿಗಳಿಂದ ಪರೀಕ್ಷೆ ಶುಲ್ಕವನ್ನು ಕಟ್ಟಿಸಿಕೊಂಡಿದ್ದಾರೆ. ಆದರೂ ಕೂಡ ಅಲ್ಲಿ ಕೋಲಾರದ ಬೆಂಗಳೂರು ವಿವಿಯಲ್ಲಿ ಅವರಿಗೆ ಎಕ್ಸಾಮ್ ಬರೆಯೋದಕ್ಕೆ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ. ನೀವು ಹಾಲ್ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳಿದ್ರೆ ಪರೀಕ್ಷೆ ಶುಲ್ಕವನ್ನು ಯಾಕೆ ಕಟ್ಟಿಸ್ಕೊಂಡಿದ್ರಿ? ಈಗ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲಲ್ಲ, ಪರೀಕ್ಷೆ ಶುಲ್ಕ ಯಾಕೆ ತಗೊಂಡಿದ್ದೀರಿ ಅಂತ. ನೀವು ಹಾಜರಾತಿ ಇಲ್ಲ, ಮನೆಗೆ ಹೋಗಿ ಅಂತ ಹೇಳ್ಬಹುದಾಗಿತ್ತು.
ಇನ್ನು ವಂಚನೆಗೆ ಒಳಗಾಗಿರುವಂತಹ ವಿದ್ಯಾರ್ಥಿ ನಮ್ಮ ಜೊತೆಗಿದ್ದಾರೆ, ಫೋನ್ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಹಲೋ
ಸರ್ ನಮಸ್ತೆ ಸರ್.
ಸರ್, ನಮಸ್ಕಾರ. ಈಗ ಪ್ರಮುಖವಾಗಿ ನಿಮಗೆ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪ, ಓಕೆ?
ಹೌದು ಸರ್.
ಯಾಕೆ ಯಾಕೆ ಅಂದ್ರೆ ನೀವು ಸರಿಯಾಗಿ ಹೋಗ್ತಿದ್ದೀರಾ ಇಲ್ಲ, ಅಲ್ಲಿ ಹಾಜರಾತಿ ಇದೆಯಾ ಇಲ್ಲ ಅಂತ ಹೇಳಿ ನಿಮ್ದು?
ಸರ್ ನಾವು ಕರೆಕ್ಟಾಗಿ ಹೋಗ್ತಾ ಇದ್ದೀವಿ ಸರ್. ನಾವು 15 ಜನ ಇದ್ದೀವಿ sir, first years and second years.
Okay.
ಯಾರಿಗೂ ಕೊಡ್ತಾ ಇಲ್ಲ ಸರ್ ಹಾಲ್ ಟಿಕೆಟ್ ಅಲ್ಲಿ.
ಅಲ್ಲ, ನೀವು ಕರೆಕ್ಟಾಗಿ ಹೋಗಿದ್ದೀರಾ ಇಲ್ಲ ಅಂತ ನಾನು ಕೇಳ್ತಾ ಇರೋದು.
ಹೋಗಿದ್ದೀವಿ ಸರ್. ಸರ್ ನಾವು ಹೋಗಿದ್ದೀವಿ ಸರ್,
ಹ್ಞೂ ಹ್ಞೂ ಹೋಗಿದ್ರು ಕೂಡ ಯಾಕೆ ಯಾಕೆ ಕೊಡ್ತಾ ಇಲ್ಲ?
ನಾವು ಕರೆಕ್ಟಾಗಿ ಹೋಗಿದ್ದೀವಿ ಸರ್. ಸರ್ ಅಲ್ಲಿ ಏನಾಗಿದೆ ಅಂದರೆ VC ಅವರು ಬಂದು ನಿರಂಜನ್ ಅಂತ ಅಲ್ಲಿ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಗೆ ಅವರು ಅವ್ರಿಗೆ ಬೇಕಾಗಿರೋ ಸ್ಟೂಡೆಂಟ್ನ ಹಾಕೊಂಡ್ ಬಂದಿದ್ದಾರೆ ನಮಗೆ ಕೋಆರ್ಡಿನೇಟರ್ ಆಗಿ, ಡಾಕ್ಟರ್ ವಹೀಲಾ ಅಂತ.
ಹಾಂ ಹಾಂ ಓಕೆ. ಹ್ಞೂ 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 ಹ್ಞೂ
ಕಾರಣ ಏನಕ್ಕೆ ಅಂದ್ರೆ ಅಲ್ಲಿ ಮೊದಲಿಂದ ಏನ ಅದು ಡಿಪಾರ್ಟ್ಮೆಂಟ್ ಇದೆ, ಅದು ಕ್ಲೋಸ್ ಮಾಡ್ಬೇಕಂತ ಒಂದು ಹುನ್ನಾರ ಹಾಕಿದ್ರು ಅವರು.
ಹ್ಞೂ ಹ್ಞೂ
ನಾವು 25 ಲಕ್ಷ ಬಜೆಟ್ ಕೇಳಿದ್ದು ಸರ್. ನಮಗೆ ಒಂದು ಲ್ಯಾಬ್ ಇಲ್ಲ ಸರ್, ಇದುವರೆಗೂ ಒಂದು ಸಿಸ್ಟಮ್ ಇಲ್ಲ ಸರ್, ಕಂಪ್ಯೂಟರ್ ಇಲ್ಲ ಸರ್, ಎಡಿಟಿಂಗ್ ನಮಗೆ.
ಹ್ಞೂ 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 ಹ್ಞೂ
ನಾವು ನಮಗೆ ಕಂಪ್ಯೂಟರ್ ಕೊಡಿ, ನಮಗೆ ಅನುಕೂಲ ಮಾಡಿಕೊಡಿ, ಎಡಿಟಿಂಗ್ಗೆ ಎಲ್ಲ ಕೇಳಿದ್ದು ಸರ್. ಅದಕ್ಕೆ ಅವರು ಏನು ರೆಸ್ಪಾಂಡ್ ಆಗಿಲ್ಲ. ಅದಕ್ಕೆ ನಾವು ಸುಮಾರು ಸಾರಿ ಅವ್ರಿಗೆ ಲೆಟರ್ಸ್ ಕೊಟ್ಟಿದ್ವಿ.
ಹ್ಞೂ ಅಲ್ಲ, ಮಾಸ್ ಕಮ್ಯುನಿಕೇಶನ್ ಸಬ್ಜೆಕ್ಟ್ ಇದ್ರೂ ಕೂಡ ನಿಮಗೆ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಏನಿಲ್ಲ.
ಈಗ ಎಕ್ಸಾಮ್ಗೆ ಏನೂ ಇಲ್ಲ ಸರ್, ಅಲ್ಲಿ ಜೀರೋ ಸರ್. ನಮಗೆ ನಾಲೆಜ್ ಎಡಿಟಿಂಗ್ ಅಲ್ಲಿ ಏನು ಕಲಿಸೋದು ಇಲ್ಲ ಅವರು. ನಮಗೆ ಅಲ್ಲಿ ಏನು ಮೆಟೀರಿಯಲ್ ಇಲ್ಲ ಸರ್, ಲ್ಯಾಬ್ ಇಲ್ಲ, ಏನೂ ಇಲ್ಲ ಸರ್. ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಯಲ್ಲಿ.
ಹ್ಞೂ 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 ಅಲ್ಲ, ಈಗ ಈ ಎಕ್ಸಾಮ್ ಇದೆಯಲ್ಲ, ಹಾಲ್ ಟಿಕೆಟ್ ಕೊಟ್ಟಲಿಲ್ಲ ಅಂದ್ರೆ ಏನು ಮಾಡ್ತೀರಾ?
ಅಲ್ಲಿ ಡೈರೆಕ್ಟರ್ ಸರ್, ನಾವು ಮೇಡಮ್ ಅವ್ರ ಹತ್ರ ಮಾತಾಡಿದ್ವಿ ಸರ್. ಅಲ್ಲಿ ಡೈರೆಕ್ಟರ್ ಮೇಡಮ್ ನಮಗೆ ಅಲ್ಲಿ ಕುಮುದಾ ಮೇಡಮ್ ಅಂತ, ಡಾಕ್ಟರ್ ಕುಮುದಾ ಮೇಡಮ್ ಅಂತ, ಅವರು ಯಾರಿಗೂ ಕೊಡಲ್ಲ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಅದಕ್ಕೆ ನಾವು ಮತ್ತೆ ಮನೆಗೆ ಹೋದ್ವು ಸರ್ ಇವತ್ತು ಹೋಗಿ ಎಲ್ಲ ಸ್ಟೂಡೆಂಟ್ಸು.
ಅದಂದರೆ ಅವ್ರು ಕೊಡ್ತಾ ಇರೋದು ರೀಸನ್ ಏನು ಅಂದರೆ, ಯಾವ ಕಾರಣಕ್ಕಾಗಿ ನಾವು ಹಾಲ್ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಸರ್ 4 ಲೆಕ್ಚರರ್ಸು ಅಟೆಂಡೆನ್ಸ್ ಕೊಟ್ಟಿದ್ದಾರೆ, ಇನ್ನಿಬ್ಬರು ಅವ್ರ ಕಡೆ ಇರೋರು ಮಾತ್ರ, ಈ VC ಕಡೆ ಸಪೋರ್ಟ್ ಇರೋರು ಇಬ್ಬರು ಲೆಕ್ಚರರ್ಸ್ ಕೊಟ್ಟಿಲ್ಲ ಸರ್ ನಮಗೆ ಅಟೆಂಡೆನ್ಸ್.
ಹಾಂ
4 ಲೆಕ್ಚರರ್ಸ್ ಕೊಟ್ಟಿದ್ದಾರೆ, ಆ ಇಬ್ಬರು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಸರ್ ಎಕ್ಸಾಮ್ ಫೀಸು ಕಟ್ಸ್ಕೊಂಡಿದ್ದಾರೆ ಎಲ್ಲರ ಹತ್ರನೂ. ಎಕ್ಸಾಮ್ ಫೀಸ್ ಕಟ್ಸ್ಕೊಳೋವಾಗ ಅಟೆಂಡೆನ್ಸ್ ಇದೆ ಅವ್ರಿಗೆ, ಇವಾಗ ಹಾಲ್ ಟಿಕೆಟ್ ಕೊಡೋಕ್ಕೆ ಅಟೆಂಡೆನ್ಸ್ ಇಲ್ಲ ಸರ್.
ಹ್ಞೂ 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 ಹ್ಞೂ
ಈ ತರ ಮಾಡ್ತಾ ಇದ್ದಾರೆ ಸರ್ ಅವ್ರ ಅನ್ಯಾಯ ನಮಗೆ.
ಈಗ ಅಲ್ಲಿರುವಂಥ ಶಿಕ್ಷಕರು ಹೇಳ್ತಾ ಇರೋದು ನಿಮ್ಮ ಹಾಜರಾತಿ ಇಲ್ಲ, ನಾವು ಕೊಡೋದಿಲ್ಲ ಅಂತೇಳಿ. ಬಟ್ ನೀವು ಹೇಳ್ತೀರ ಹಾಜರಾತಿ ಇದೆ ಅಂಥೇಳಿ.
ಸರ್ ಹಾಜರಾತ್ರಿ ಇದ್ರೇನೆ ಸರ್ ಅವ್ರ ಫೀಸ್ ಕಟ್ಸ್ಕೊಳಕ್ಕಾಗೋದು, ಎಕ್ಸಾಮ್ ಫೀಸ್ ಅವರು.
ನಾನು ಅದನ್ನೇ ಹೇಳಿದೆ, ನೀವು ಹಾಜರಾತಿ ಹಾಲ್ ಟಿಕೆಟ್ ಕೊಡೋದಿಲ್ಲ ಅಂದರೆ ನೀವು ಫೀಸ್ ಯಾಕೆ ಕಟ್ಟಿಸ್ಕೊಳ್ತೀರಿ ಅಂಥೇಳಿ.
ಹೌದು ಸರ್, ಅವರು ಕಟ್ಸ್ಕೊಂಡು ಹಾಜರಾತಿ ಇರೋದಕ್ಕೆ ಕಟ್ಸ್ಕೊಂಡ್ರ ಸರ್, ಇಲ್ಲ ಅಂದ್ರೆ ಕಟ್ಸ್ಕೊಳಕ್ಕೆ ಅವಕಾಶ ಇಲ್ಲ ಸರ್ ಅಲ್ಲಿ.
ಹೌದು.
ಈ ತರ ನಮ್ಗೆ ಅನ್ಯಾಯ ಮಾಡ್ತಾ ಇದಾರೆ ಸರ್ ಅಲ್ಲಿ.
Total total ಎಷ್ಟು ಜನ ಇದ್ರಿ, ಎಷ್ಟು ವಿದ್ಯಾರ್ಥಿಗಳು ಇರೋದು ಅಲ್ಲಿ?
VC ಸರ್ ನಾವು ಇರೋದು 15 ಜನ ಅಷ್ಟೇ sir, first years and second years. First years 9 ಜನ, ಸೆಕೆಂಡ್ ಇಯರ್ಸ್ 6 ಜನ ಮಾತ್ರ ಸರ್.
ಹಾಂ, ಓಕೆ, ಎಕ್ಸಾಮ್ ಇರೋದು ಯಾವಾಗಿದು?
ಸರ್ ಮಂಡೇ ಇದೆ ಸರ್, 10ನೇ ತಾರೀಕು.
ಹ್ಞೂ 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 ಎಸ್, ಓಕೆ ಓಕೆ. ನಿಮಗೆ ನ್ಯಾಯ ಸಿಗೋ ತನಕ ನಮ್ಮ ಹೋರಾಟ ನಿರಂತರವಾಗಿರುತ್ತೆ.
ತುಂಬಾ ಅನ್ಯಾಯ ಮಾಡ್ತಾರೆ.
ಓಕೆ, ನಮ್ಮ ಕಡೆಯಿಂದನೂ ಕೂಡ ಅವರಿಗೆ ಕರೆ ಮಾಡುವಂಥ ಪ್ರಯತ್ನ ಕೂಡ ನಡೀತಾ ಇದೆ. ಬಟ್ ಇಲ್ಲಿ ಪ್ರಮುಖವಾಗಿ ಮಕ್ಕಳ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡಬಾರ್ದು. ಅದು ಹಾಜರಾತಿ ಇರಲಿ ಇಲ್ಲದೇ ಇರಲಿ, ಕೊಡಲೇಬೇಕು. ಮಕ್ಕಳ ಅಲ್ಲಿ ನೀವು ಎಲ್ಲ ರೀತಿಯಾಗಿ ಅಲ್ಲಿ ಫೀಸನ್ನು ಕಟ್ಟಿಸ್ಕೊಂಡಿದ್ದೀರಿ, ಹಾಲ್ ಟಿಕೆಟ್ ಇಲ್ಲ ಅಂತೇಳಿ ಮತ್ತೊಂದು ನೆಪ ಹೇಳೋದು ಸರಿಯಲ್ಲ. ಅದು ಯಾಕೆ ಕೊಡೋಕ್ಕಾಗಲ್ಲ? ಬಂದಿಲ್ಲ ಅಂತ ಅನ್ಕೊಳ್ಳೋಣ, ಯಾಕೆ ಹಾಲ್ ಟಿಕೆಟ್ ಕೊಡೋಕ್ಕಾಗಲ್ಲ ಅಂತ? ಈ ಬಂದಿದ್ರು ಕೂಡ ಇಲ್ಲಿ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಏನು ಹೇಳಬೇಕು ಅಂತೇಳಿ, ಅವರ ಮುಂದಿನ ಭವಿಷ್ಯ ಏನಾಗಬೇಕು ಅಂತ? ಅಂದರೆ ಫೇಲ್ ಮಾಡಿಕೊಂಡು ಮತ್ತೆ ಫೀ ಕಟ್ಟಬೇಕು ಅನ್ನುವಂಥ ಲೆಕ್ಕಾಚಾರನ. ಅವ್ರು ಬಂದಿದಾರೋ ಬಂದಿರಲ್ಲ ಅದು ಸೆಕೆಂಡ್ರಿ ರೀ, ಏನಾರಾಗಲಿ ನೀವು ಬಂದಿಲ್ಲ ಅಂತೇಳಿ ಅವತ್ತೇ ಹೇಳಬೇಕಾಗಿತ್ತು. ಫೀಸನ್ನು ಕಟ್ಟಕ್ಕೆ ಹೋಗ್ಬಿಡಿ, ನೀವು ಹಾಲ್ ಟಿಕೆಟ್ ಕೊಡೋದಿಲ್ಲ ಅಂತೇಳಿ. ಯಾಕೆ ನಾವು ನೋಡಿಲ್ವಾ ಬೇರೆ ಬೇರೆ ಕಾಲೇಜ್ ಒಂದಿನ ಯಾವನು ಕಾಲೇಜಿಗೆ ಹೋಗೋದಿಲ್ಲ, ಹಾಲ್ ಟಿಕೆಟ್ ಕೊಡ್ತಾರೆ? ಇಲ್ಲದೇ ಇರುವಂಥ ವ್ಯವಸ್ಥೆ ನಿಮ್ಮದೇನೋ? ಅಷ್ಟೊಂದು ರೂಲ್ಸ್ನ ಫಾಲೋ ಮಾಡ್ತೀರಾ ನೀವು ಕಟ್ಟುನಿಟ್ಟಾಗಿ? ಸರಿಯಾಗಿ ಪಾಠ ಮಾಡೋದನ್ನು ಕಲೀರಿ ಫಸ್ಟ್. ಅಲ್ಲಿ ಯಾವುದೇ ರೀತಿಯಾಗಿ ಮಾಸ್ ಕಮ್ಯುನಿಕೇಷನ್ ವಿದ್ಯಾರ್ಥಿಗಳು ಇವರು, ಅವರಿಗೆ ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಏನಿಲ್ಲ, ಅಲ್ಲಿ ಸಿಸ್ಟಮ್ ಇಲ್ಲ ಅಂತೆ. ಎಕ್ಸಾಮ್ ಹೆಂಗೆ ಬರೆಯೋಕ್ಕಾಗತ್ತೆ ಪ್ರಾಕ್ಟಿಕಲ್ ಆಗಿ ಏನು ಇಲ್ಲ ಅಂತ ಹೇಳಿದಾಗ? ಅದರ ಮಧ್ಯೆ ಈ ರೀತಿಯ ನಾಟಕ ಆಡೋದು. ಈ ಬಗ್ಗೆ ಮತ್ತಷ್ಟು ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈಗ ದುಡ್ಡನ್ನು ತೆಗೆದುಕೊಂಡಿದ್ದಾರೆ, ಅಂದ್ರೆ ಫೀಸನ್ನು ತೆಗೆದುಕೊಂಡಿದ್ದಾರೆ, ಅಂದ್ರೆ ಹಾಲ್ ಟಿಕೆಟ್ಗಾಗಿನೇ ತೆಗೆದುಕೊಂಡಿರುವಂಥದ್ದು ಅಲ್ಲಿ ಪ್ರವೇಶ ಕೊಡಲಿಕ್ಕೆ. ಆದರೆ ಇಲ್ಲಿ ಮತ್ತೆ ಪ್ರವೇಶ ಪತ್ರವನ್ನು ಕೊಡ್ತಾ ಇಲ್ಲ, ಹಾಜರಾತಿನೂ ಇಲ್ಲ ಅಂತ ಹೇಳಿದಾಗ, ಬಟ್ ಇವರು ಯಾಕೆ ಈ ರೀತಿಯಾಗಿ ಮಕ್ಕಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಅಂತ ಹೇಳಿ?
ಹೇಮಕುಮಾರ್, ಈ ಒಂದು ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಯಾಕಂತಂದ್ರೆ ವಿದ್ಯಾರ್ಥಿ ಅಂದ್ರೆ ಒಬ್ಬ ಇದ್ರು ಕೂಡ ವಿದ್ಯಾರ್ಥಿನೇ, 10 ಜನ ಇದ್ರು ಕೂಡ ವಿದ್ಯಾರ್ಥಿನೇ, 15 ಜನ ಇದ್ರು ಕೂಡ ವಿದ್ಯಾರ್ಥಿನೇ. ಇಲ್ಲಿ ನೋಡಿ, 15 ಜನ ಮಾಸ್ ಕಮ್ಯುನಿಕೇಶನ್ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು ಇವತ್ತು ಅವ್ರ ಭವಿಷ್ಯ ಡೋಲಾಯಮಾನವಾಗಿರುವಂತದ್ದು. ಅವರು ಅಡ್ಮಿಷನ್ ಆಗಿದ್ದಾರೆ, ಜೊತೆಗೆ ಎಕ್ಸಾಮಿನೇಷನ್ ಫೀಸ್ ಕೂಡ ಇವ್ರ ಕಡೆ ಕಟ್ಟಿಸ್ಕೊಂಡಿದ್ದಾರೆ. ಆದ್ರೆ ಈ ಎಕ್ಸಾಮಿನೇಷನ್ ಹಾಲ್ ಟಿಕೆಟ್ ಬೇಕಲ್ಲ, ಅದಕ್ಕೆ ಹೋದ್ರೆ ನಿಮ್ಮ ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅನ್ನುವಂತ ವಿಚಾರವನ್ನ ಈಗ ಹೇಳ್ತಾ ಇರುವಂತದ್ದು, ಅದಕ್ಕೆ ಡಿಲೇ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ VC Niranjan ಅವರು ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ಕೈಗೊಳ್ಬೇಕಾಗಿತ್ತು. ಅವ್ರೇನ್ ಮಾಡ್ತಾ ಇದ್ದಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಈಗ ಬೆಂಗಳೂರು ಉತ್ತರ ಏನು ಒಂದು ವಿಶ್ವವಿದ್ಯಾಲಯ ಇದೆ, ಸದಾ ಒಂದಲ್ಲ ಒಂದು ವಿವಾದಗಳಿಂದ ಸದಾ ಕೂಡಿರುತ್ತೆ. ವಿದ್ಯಾರ್ಥಿಗಳು ಏನ್ ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವ್ರಿಗೆ ಈ ರೀತಿ ಪರೀಕ್ಷೆಗೆ ಅವಕಾಶವನ್ನ ಕೊಡದೇನೆ ಅಥವಾ ಮಾಸ್ ಕಮ್ಯುನಿಕೇಶನ್ ವಿಭಾಗವನ್ನೇ ಮುಚ್ಚಿ ಹಾಕುವಂತಹ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನುವಂತ ವಿಚಾರವನ್ನ ಆರೋಪವನ್ನ ಮಾಡ್ತಾ ಇರುವಂತದ್ದು. VC ಅವರಾಗ್ಲಿ ಅಥವಾ ಈ ವ್ಯಾಲ್ಯೂಯೇಷನ್ ಕುಲಸಚಿವರಾಗಿರ್ಬೋದು, ಆಡಳಿತಾತ್ಮಕ ಕುಲಸಚಿವರಾಗಿರ್ಬೋದು, ಇವರೆಲ್ಲ ಇದು ನಿರ್ಣಾಯಕವಾದ ಪಾತ್ರವನ್ನ ವಹಿಸಬೇಕಾಗತ್ತೆ. 15 ಜನ ವಿದ್ಯಾರ್ಥಿಗಳು ಈಗ ಎಕ್ಸಾಮಿನೇಷನ್ ಬರೆಯೋ ಸಮಯದಲ್ಲಿ ಹಾಲ್ ಟಿಕೆಟ್ ಕೊಡಲ್ಲ ಅಂತಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಅವರ ಇಷ್ಟು ವರ್ಷದ ಶ್ರಮ ಏನಾಗುತ್ತೆ? ಅವರ ಭವಿಷ್ಯ ಏನಾಗುತ್ತೆ? ಇದನ್ನೆಲ್ಲ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಮುಖ್ಯವಾಗಿ ಏನಂತಂದ್ರೆ ಉನ್ನತ ಶಿಕ್ಷಣ ಸಚಿವರಾದಂತಹ ಸುಧಾಕರ್ ಅವರು ಇದನ್ನು ಗಮನಿಸಬೇಕಾಗ್ತದೆ. ಇಲ್ಲಾಂದ್ರೆ ರಾಜ್ಯಪಾಲರು ಕೂಡ ಅವರ ಮಟ್ಟಕ್ಕೂ ಕೂಡ ರಾಜ್ಯಪಾಲರಿಗೂ ಕೂಡ ಈ ವಿಷಯಕ್ಕೆ ತಲುಪಿಸುವಂತ ಅಗತ್ಯತೆ ಇದೆ. ಯಾಕಂದ್ರೆ ಒಬ್ರು VC ಆಗಿರೋರು ಅಂತೂ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಸಂದರ್ಭದಲ್ಲಿ ಈ ತರದ ಸಮಸ್ಯೆಗಳು ಎದುರಾಗೋದು ಸಹಜ. ಈಗ 15 ವಿದ್ಯಾರ್ಥಿಗಳ ಗೋಳು ಏನಂತಂದ್ರೆ, ನಾವೀಗ ಸೋಮವಾರದಿಂದ ಎಕ್ಸಾಮಿನೇಷನ್ ಶುರು ಆಗುತ್ತೆ, ಎಕ್ಸಾಮಿನೇಷನ್ ನಾವು ಬರೀಬೇಕು, ಆದ್ರೆ ಇವರು ಹಾಲ್ ಟಿಕೆಟ್ ಅನ್ನ ಕೊಡ್ತಾ ಇಲ್ಲ ಅಂತ ಹೇಳಿ. ಹಾಲ್ ಟಿಕೆಟ್ ಅನ್ನ ಕೊಡ್ದಿದ್ರೆ ಆ ವಿದ್ಯಾರ್ಥಿಗಳ ಒಂದು ವರ್ಷ ಹಾಳಾಗೋಗುತ್ತೆ. ಅದಕ್ಕೆ ಜವಾಬ್ದಾರಿ ಯಾರು? ಇದರಲ್ಲಿ ಪ್ರಥಮ ಮತ್ತು ದ್ವಿತೀಯ ಏನು ವರ್ಷದ ವಿದ್ಯಾರ್ಥಿಗಳಿದ್ದಾರೆ, ಮಾಸ್ ಕಮ್ಯುನಿಕೇಶನ್ ವಿದ್ಯಾರ್ಥಿಗಳು, ಅವರೆಲ್ಲರಿಗೂ ಕೂಡ ಎಕ್ಸಾಮಿನೇಷನ್ ಫೀಸ್ ನ ಕಟ್ಟಿಸ್ಕೊಂಡ್ಬಿಟ್ಟಿದ್ದಾರೆ, ಆದ್ರೆ ಎಕ್ಸಾಮಿನೇಷನ್ ನ ಕೊಡ್ತಾ ಇಲ್ಲ. ಇದು ಅತ್ಯಂತ ಗಂಭೀರ ಸ್ವರೂಪದ ಒಂದು ಸಮಸ್ಯೆ ಆಗ್ತದೆ.
ಪ್ರಸನ್ನ, ಈಗ ಈ ಪತ್ರಿಕೋದ್ಯಮ ವಿಭಾಗವನ್ನ ಮುಚ್ಚೋದಕ್ಕೆ ಈ ರೀತಿಯ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾ ಇದ್ರಿ, ಬಟ್ ಯಾವ ಕಾರಣಕ್ಕಾಗಿ ಅಂತ?
ಈಗ ಇದನ್ನ ಸಂಬಂಧಪಟ್ಟಂತೆ ಇದಕ್ಕೆ ಏನು VC ಅವರೇ ಉತ್ತರವನ್ನ ಕೊಡ್ಬೇಕಾಗತ್ತೆ. ಯಾಕಂತಂದ್ರೆ ಯಾವುದೇ ವಿಭಾಗ ಇರ್ಬೋದು, ಸೈನ್ಸ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಅಥವಾ ಬೇರೆ ಯಾವುದೇ ವಿಭಾಗಗಳಿರ್ಬೋದು, ಆ ವಿಭಾಗಗಳಿಗೆ ಎಕ್ಸಾಮಿನೇಷನ್ ಮಾಡೋದು, ಅಡ್ಮಿನಿಸ್ಟ್ರೇಷನ್ ಮಾಡೋದು, ಅವರಿಗೆ ಕೆಲಸವನ್ನ ಆದ್ರೆ ಎಕ್ಸಾಮಿನೇಷನ್ ನಡೆಸುವಂತದ್ದು ಎಲ್ಲವನ್ನೂ ಕೂಡ VC ಅವರೇ ಕೈಗೊಳ್ಳಬೇಕಾಗತ್ತೆ. ಆದ್ರೆ ಯಾಕೆ ಇವರಿಗೆ ಎಕ್ಸಾಮಿನೇಷನ್ ಕೊಡ್ತಾ ಇಲ್ಲ? ಎಲ್ಲೋ ಒಂದು ಕಡೆ ವಿಭಾಗದ ಯಾರು ಮುಖ್ಯಸ್ಥರಿರ್ಬೋದು ಅವ್ರಿಗೂ ಮತ್ತೆ ಆ VC ಅವರ ನಡುವೆ ಮನಸ್ತಾಪ ಅಂತ ಮಾತುಗಳು ಕೇಳ್ತಾ ಇರುವಂತದ್ದು, ಮನಸ್ತಾಪ ಇರ್ಬೋದು, ಅದಕ್ಕೂ ವಿದ್ಯಾರ್ಥಿಗಳಿಗೂ ಸಂಬಂಧ ಏನು ಅಂತ ಮೊದಲನೇ ಪ್ರಶ್ನೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ನೀವು ಎಕ್ಸಾಮಿನೇಷನ್ಗೆ ಅವಕಾಶ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅವರ ಭವಿಷ್ಯ ಹಾಳಾಗುತ್ತೆ ಅನ್ನುವಂತ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಈ ಇದಕ್ಕೆಲ್ಲಾನು ನಿರಂಜನ್ ಅವರು ಆಕ್ಷನ್ ಅನ್ನು ತೆಗೆದುಕೊಳ್ಳಬೇಕಾಗತ್ತೆ. ಸೋಮವಾರ ಅವ್ರಿಗೆ ಎಕ್ಸಾಮಿನೇಷನ್ ಬರ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಅನುವು ಮಾಡ್ಕೊಡ್ಬೇಕಾಗತ್ತೆ.
ಪ್ರಸನ್ನ, ಈಗ ಒಂದ್ ಕಡೆ ಈ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗತ್ತೆ, ಅದನ್ನ ಒಂದ್ ಕಡೆ ಇಡೋಣ. ಬಟ್ ಇನ್ನೊಂದು ವಿಚಾರ ಏನು ಅಂತಂದ್ರೆ ಮಕ್ಕಳು ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಹಾಜರಾತಿ ಆಗಿದ್ದಾರಾ ಇಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗತ್ತೆ. ಅಂದ್ರೆ ಅವರು ಕರೆಕ್ಟ್ ಆಗಿ ಕಾಲೇಜುಗಳಿಗೆ ಹೋಗಿದ್ದಾರಾ ಇಲ್ಲ ಅನ್ನುವಂಥದ್ದು ಒಂದು. ಆಮೇಲೆ ನೀವು VC ಅವ್ರ ಜೊತೆಗೆ ಮಾತುಕತೆ ಆಗಿದೆಯಾ ಅಂದ್ರೆ ಏನ್ ಸಮಸ್ಯೆ ಏನಿದೆ ಅಂತೇಳಿ ನೀವೇ ಖುದ್ದಾಗಿ ಫೋನ್ ಮಾಡಿ ಯಾಕೆ ಏನಂತ ಕೇಳಿದಾರ ಹೇಗೆ ಅಂತ?
VC ಅವರ ಸಂಪರ್ಕಕ್ಕೆ ನಾವು ಪ್ರಯತ್ನವನ್ನ ಪಟ್ವಿ, ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಜೊತೆಗೆ ವಿದ್ಯಾರ್ಥಿಗಳು ಹೇಳುವಂತದ್ದು ನಾವು ಹಾಜರಾತಿ ಎಲ್ಲ ಸರಿ ಇದೆ, ನಮ್ಮ ಒಂದು ಸಂವಹನ ವಿಭಾಗದ ಮುಖ್ಯಸ್ಥರೇನಿದ್ದಾರೆ ನಮ್ಮ ಹಾಜರಾತಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಇದೆಲ್ಲವೂ ಸಂಬಂಧಪಟ್ಟಂತೆ ಮತ್ತೆ ಹಾಜರಾತಿಯ ಜೊತೆಗೆ ಪರೀಕ್ಷೆಯ ಶುಲ್ಕವನ್ನು ಕೂಡ ವಿಶ್ವವಿದ್ಯಾಲಯ ಕಟ್ಟಿಸ್ಕೊಂಡಿದೆ. ಶುಲ್ಕವನ್ನ ಕಟ್ಟಿಸ್ಕೊಂಡ ನಂತರ ಈಗ ಪರೀಕ್ಷೆ ಕೊಡೋದಿಲ್ಲ ಅಂದ್ರೆ ಹೇಗೆ ಸರಿ? ಅದರಲ್ಲೂ ಕೂಡ 15 ವಿದ್ಯಾರ್ಥಿಗಳು, ಇಲ್ಲಿ ಒಬ್ರು ಇಬ್ರು ಶಾರ್ಟೇಜ್ ಇದ್ರೆ ಅದನ್ನ ಆಬ್ಸೆಂಟ್ ಆಗಿದ್ದಾರೆ ಕೊಟ್ಟಿಲ್ಲ ಅಂತ ಹೇಳ್ಬೋದು. 15 ಜನ ವಿದ್ಯಾರ್ಥಿಗಳಿದ್ದಾರೆ, 15 ಜನ ವಿದ್ಯಾರ್ಥಿಗಳು ಆಬ್ಸೆಂಟ್ ಇರ್ತಾರ, ಅದು ಸಾಧ್ಯ ಇದೆಯಾ ಅನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗಿರುವಂತದ್ದು. ಈ ಪ್ರಶ್ನೆಗೆ ಉತ್ತರವನ್ನ VC ಅವರೇ ಕೊಡ್ಬೇಕಾಗತ್ತೆ. ನೋಡೋಣ, ಸೋಮವಾರ ಏನಾದ್ರು ಇವ್ರಿಗೆ ಎಕ್ಸಾಮಿನೇಷನ್ ಕೊಡ್ಲಿಲ್ಲ, ಖಂಡಿತವಾಗಿ ಅವ್ರು ರಾಜ್ಯಪಾಲರನ್ನ ಭೇಟಿ ಮಾಡುವಂತ ಒಂದು ಕೆಲಸವನ್ನು ಕೂಡ ವಿದ್ಯಾರ್ಥಿಗಳು ಮಾಡ್ತಾರೆ, ಅವ್ರ ಗಮನ ಸೆಳೆಯುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಈಗಾಗಲೇ ನಾವು ತೋರಿಸ್ತಾ ಇರುವಂತೆ ಎರಡು ಅಂದ್ರೆ ಕುಲಸಚಿವ ಮೌಲ್ಯಮಾಪನ ಮತ್ತು ಕುಲಸಚಿವ ಆಡಳಿತ ಎರಡು ವಿಭಾಗ ಕೂಡ ಪತ್ರವನ್ನು ಬರೆದು ಈ ರೀತಿ ನಮಗೆ ಪರೀಕ್ಷೆಯನ್ನ ಕೊಡದಲ್ಲೇ ಇರೋದ್ರಿಂದ ನಮಗೆ ಸಮಸ್ಯೆ ಆಗ್ತದೆ ಅಂತ ಕೂಡ ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡಿರೋದನ್ನ ನಾವು ನೋಡಬಹುದಾಗಿದೆ. ಇದಕ್ಕೆ ಒಂದು ಪರಿಹಾರ ಸಿಗುವಂತ ಅಗತ್ಯತೆ ಇದೆ. ಹೇಮಕುಮಾರ್.
ಎಸ್ ಪ್ರಸನ್ನ ಅವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರಿ. ಪಾಪ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಬಾರ್ದು. ನಾಳೆ ಒಂದೇ ದಿನ ಟೈಮ್ ಇರೋದು, ನಾಳೆ ಸಂಡೇ ಬೇರೆ. ಸೊ ಹಂಗಾಗಿ ಸಾಧ್ಯ ಆದಷ್ಟು ವಿದ್ಯಾರ್ಥಿಗಳ ಜೊತೆ ನಿಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.